ದಾದಾ, ಅಲ್ಲಿ ಮೇಲೆವರೆಗೂ ಹೋಗ್ಬೋದಾ? ಗಾಡಿ ಮೇಲೆ ಹೋಗುತ್ತಾ? ಹೋಗುತ್ತಾ ಮೇಲ್ಗಡೆವರೆಗೂ ಹೋಗುತ್ತಾ ಗಾಡಿ ಫುಲ್ ಬೆಟ್ಟಕ್ಕೆ? ಹಾ ಹಾ. ಸೊ ಮೇಲ್ಗಡೆವರೆಗೂ ಹೋಗುತ್ತೆ ಅಂತೇಳಿ ಗಾಡಿ ನೋಡುವ, ಖುಷಿ ಆಯ್ತು. ಇದೇ ರೋಡ್ ಅಲ್ವಾ, ನೋಡುವ ಪ್ಲೇಸ್ ರಾಣಿ ಝರಿ. ಸ್ವರ್ಗ ರೀತಿ ಕಾಣ್ತಾ ಉಂಟು ರಾಣಿ ಝರಿ. ಆಫ್ ರೋಡ್ ಗುರು ಚೆನ್ನಾಗಿದೆ ನೋಡಿ. ಇದಕ್ಕೆ ಒಂದು ಅಡ್ವೆಂಚರ್ ಗಾಡಿ ಇದ್ದಿದ್ರೆ ಇನ್ನು ಎಂಜಾಯ್ ಮಾಡ್ಬೋದಿತ್ತು. ಬಾಯ್ಸ್, ನಾವು ಹೋಗ್ತಿರೋ ಪ್ಲೇಸ್ ನೋಡಿ ಬೇಜಾರ್ ಮಾಡ್ಕೋಬೇಕು ನೀವು. ಇಂಥ ಪ್ಲೇಸ್ನೆಲ್ಲ ನೀವು ಮಿಸ್ ಮಾಡಿದ್ರಿ ನೋಡಿ. ಹೋಗ್ತಾ ಇದ್ದೇವೆ ರಾಣಿ ಝರಿ. ಇದೊಂದೇ ಸರಿ ಅಲ್ಲ, ನಿಮಗೋಸ್ಕರ ಇನ್ನೊಂದ್ಸರಿ ಬರುವ ಬೇಕಾದ್ರೆ. ಆದ್ರೆ ಈ ಸರಿ ಬಂದಿದ್ದುಂಟಲ್ಲ, ಸಖತ್ ಎಂಜಾಯ್. ಫಸ್ಟ್ ಸರಿ ನೋಡಿದ್ರೆ ಒಂದು ಎಂಜಾಯ್, ನೆಕ್ಸ್ಟ್ ಬರ್ಬೇಕಾದ್ರೆ ನಿಮಗೆ ಎಂಜಾಯ್ ಅನ್ಸುತ್ತೆ. ಬಟ್ ನಾವು ಒಂದ್ಸರಿ ಆಲ್ರೆಡಿ ನೋಡಿರ್ತೀವಲ್ವಾ, ಆ ಎಕ್ಸೈಟ್ಮೆಂಟ್ ಅನ್ನೋದು ಹೋಗಿರುತ್ತೆ. ನಿಮಗಿರೋ ಎಕ್ಸೈಟ್ಮೆಂಟ್ ನಮಗಿರೋದಿಲ್ಲ. ಅಂದ್ರೆ ಒಟ್ಟಿಗೆ ನೋಡೋದ್ರಲ್ಲಿ, ಒಟ್ಟಿಗೆ ಒಂದು ಪ್ಲೇಸ್ ವಿಸಿಟ್ ಮಾಡೋದ್ರಲ್ಲಿ ಏನೋ ಒಂದು ಖುಷಿ ಇರುತ್ತೆ ಅಲ್ವಾ. ಬಟ್ ಬಾಯ್ಸ್, ನೀವು ಇರ್ಬೇಕಿತ್ತು, ಮಿಸ್ ಮಾಡ್ಕೊಂಡ್ರಿ ನೀವೆಲ್ಲ. ನಾವು ಕೂಡ ನಿಮ್ನೆಲ್ಲ ಮಿಸ್ ಮಾಡ್ಕೋತಿದ್ದೀವಿ. ಆಫ್ ರೋಡ್ ಓ ಓ ಅಣ್ಣನವರು ಹಿಂದೆ ಬಾಕಿ ಉಳಿದ್ರು. ಸ್ಕೂಟಿಗೆ ಆಫ್ ರೋಡ್ ಕಷ್ಟ ಆಗ್ತದಲ್ಲ. ಸೊ ನೋಡುವ, ಅವ್ರು ಬರುವವರೆಗೂ ವೆಯ್ಟ್ ಮಾಡುವ. ಸೊ ಫ್ರೆಂಡ್ಸ್, ಒಂದು ಲೈಟಾಗಿ ಒಂದು ಬ್ರೇಕ್ ತಗೊಂಡ್ವಿ. ಅಂದ್ರೆ ಒಂದು ತುಂಬ ದೂರದಿಂದ ನಾನ್ ಸ್ಟಾಪ್ ಬಂದಿದ್ವಲ್ಲ, ಸೊ ಹಾಗೆ ಒಂದು ಸ್ಟಾಪ್ ತಗೊಂಡ್ವಿ. ಒಂದು 5 ನಿಮಿಷ ನಿಂತು ಮಾತಾಡ್ಕೊಂಡು ಹೊರಟ್ವಿ. ಇಲ್ಲಿ ಎಂತ ಅಂತ ಹೇಳಿದ್ರೆ ಜಿಗಣೆ ಇದೆ. ಅಯ್ಯೋ, ಎರಡು ಕಾಲಿಗೆ ಹತ್ತಿತ್ತು ಜಿಗಣೆ. ಜಿಗಣೆ ಜಿಗಣೆ ಅಂದ್ರೆ ಟೆನ್ಷನ್ ಆಗ್ಬಿಡುತ್ತೆ. ಮೊದ್ಲೇ ಗೊತ್ತಿದ್ದಿದ್ರೆ ಆ ಡೆಟಾಲ್ ಹಾಕೊಂಡು ಬರ್ಬೋದಿತ್ತು, ಡೆಟಾಲ್ ತಗೊಂಡ್ ಬರ್ಬೋದಿತ್ತು. ಸೊ ಆಫ್ ರೋಡ್ ಗುರು, ಸತ್ಯ ಹೇಳ್ತೇನೆ, ಇದಕ್ಕೆ ಎಕ್ಸ್ಪಲ್ಸ್ ಆಗ್ಲಿ ಅಥವಾ ನಾನು ಮೊದಲೇ ಹೇಳಿದ್ನಲ್ಲ ಆಫ್ ರೋಡ್ ನಿಂತ್ಕೊಂಡೇ ಓಡಿಸ್ಬೇಕು ಅಂತ. TVS RTX. RTX full form ಎಂಥದ್ದು ಇದೆ. ಟಿ ಅಂದ್ರೆ ಟೂರರ್, ಎಕ್ಸ್ ಅಂತ ಹೇಳಿದ್ರೆ ಎಕ್ಸ್ಟ್ರೀಮ್, ಆರ್ ಅಂದ್ರೆ ಎಂತ ಅಂತ ಗೊತ್ತಾಗ್ತಿಲ್ಲ. ಸೊ ನೋಡುವ, ಗೊತ್ತಾದ್ರೆ ಮತ್ತೆ ಅದ್ರ ಬಗ್ಗೆ ಒಂದು ನೋಡುವ. ನೆಕ್ಸ್ಟ್ ನಿಮಗೆ RTX ಒಂದು ವಿಡಿಯೋ ಮಾಡ್ತೇನೆ. ಅಂದ್ರೆ ಆಫ್ ರೋಡ್ ಗಾಡಿ. ಅಣ್ಣನವರಿಗೆ ಸ್ಕೂಟಿಯಲ್ಲಿ ತುಂಬಾ ಕಷ್ಟ ಆಗ್ತದೆ ಬರ್ಲಿಕ್ಕೆ. ನೋಡುವ, ಮೇಲೆ ಇರುವ ಬರ್ತಾರೆ. ಈಗ ಪ್ರಾಬ್ಲಮ್ ಎಂತ ಅಂತ ಹೇಳಿದ್ರೆ ಗಾಡೀಲಿ ಬ್ಯಾಕ್ ಟೈರಲ್ಲಿ ಏರ್ ಕಮ್ಮಿ ಆಗಿದೆ, ಬ್ಲೋ ಇಲ್ಲ. ಸೊ ಬ್ಲೋ ಹಾಕ್ಬೇಕಿತ್ತು. ನೋಡು, ಬ್ಲೋ ಹಾಕ್ಲಿಕ್ಕೆ ಎಲ್ಲಿ ಹೋಗುದು? ಇನ್ನು ಇದನ್ನು ಇಳಿದು ಬಿಟ್ಟರೆ ಕೆಳಗೆ ಹೋದ ನಂತರನೇ ಬ್ಲೋ ಹಾಕೊಳ್ಬೇಕಷ್ಟೇ. Full off road, full off road. ಹೇಗಿದೆ ಪ್ಲೇಸ್. ಇಲ್ಲಿ ಎಂಥದ್ದು ಕೆಲಸ ಮಾಡ್ತಿದ್ದಾರೆ, ಮೇ ಬಿ ಕೆಲಸ ಕಂಬ ಹಾಕ್ತಿದ್ದಾರೆ, ತಂತಿ ಬೇಲಿ. ಅಣ್ಣನವ್ರದ್ದು ಗಾಡಿ ಸ್ಕೂಟಿ ಆಗಿದ್ರಿಂದ ಸ್ವಲ್ಪ ಅವರಿಗೆ ಮೇಲೆ ಹತ್ತಿ ಬರ್ಲಿಕ್ಕೆ ಸ್ವಲ್ಪ ಕಷ್ಟವೇ. ಗಾಡಿ ಇಲ್ಲಿ ನಿಲ್ಸಿದ್ದಾರೆ, ಮೇಲೆ ಹೋಗ್ಲಿಕ್ಕೆ ಇಲ್ವಾ ಹೇಗೆ?
ಹೋಗ್ತಾ ಇದ್ದೀರಣ್ಣ? ನೋಡುವ, ನೋಡ್ತೇನೆ, ನೋಡುವ. ಕಷ್ಟಪಟ್ಟು ಹೋಗುವ, ಆಫ್ ರೋಡ್ ಕಂಟೆಂಟ್ ಸಿಗ್ತದೆ. ಓ ಓ ಸಾರಿ ಸಾರಿ. ಓ ಫೈನಲಿ ಫ್ರೆಂಡ್ಸ್ ನಾವು ಬಂದ್ವಿ. ಸಖತ್ ಪ್ಲೇಸ್ ಗುರು, ಪ್ಲೇಸ್ ಮಾತ್ರ ಸೈಕು. ನೋಡಿ ಎಷ್ಟು ಬಾಯ್ಸ್ ಬಂದಿದ್ದಾರೆ. ಸ್ಕೂಟಿಲಿ ಆಗ್ತಿಲ್ಲ, ಸ್ಕೂಟಿಲಿ ಕಷ್ಟ ಪಡ್ತಿದ್ದಾರೆ. ಬೈಕಿಗೆ ಬರ್ಬೋದು, ಬೈಕಿಗೆ ಏನ್ ತೊಂದರೆ ಇಲ್ಲ, ಸ್ಕೂಟಿಲಿ ಬರ್ಬೋದು. ಸೈಕ್ ಪ್ಲೇಸು. ಫೈನಲಿ ಬಂತು ನೋಡಿ ಸ್ಕೂಟಿ. ಓ ಓಹ್ ಓಹ್ ಫುಲ್ ಬಿದ್ರು ಗುರು, ಅಡ್ಡ ಬಿದ್ರು ಒಬ್ರು. ಹತ್ಲಿಕ್ಕೆ ಈಗ ಹತ್ತಿದ್ವಿ, ಈಗ ಇಳಿಲಿಕ್ಕೆ ಇರೋದು. ಇಳಿಯುವಾಗ್ಲೇ ದೊಡ್ಡ ಪ್ರಾಬ್ಲಮ್. ಇವರು ನೋಡಿ ಕೆಳಗೆ ಬಿದ್ರು.
ನಾನು ದೇವರಾಣಿ ಎಷ್ಟು ತಡ್ದೆ ಅಂದ್ರೆ ಬೇಡ ಬೇಡ ಅಂದೆ. ನಮ್ ಬೇಡಣ್ಣ, ಅವ್ರ ಮಟ್ಟಕ್ಕೆ ನಾವ್ ಇಳಿಯೋದ್ ಬೇಡ ಅಂತ ನಾನು ಎಷ್ಟೋ ತಡ್ದೆ ಅಣ್ಣ. ನಾನು ಮನ್ಸಾರ ಹೇಳ್ತಾ ಇದ್ದೀನಿ, ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರ ಅನ್ನ ಕಿತ್ಕೊಂಡಿಲ್ಲ. ಇನ್ನೊಂದ್ ಯಾರನ್ನ ಕೇಳ್ಬೋದು ನೀವು, ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ.
ಎಂತ ಇಲ್ಲ, ಹಾಫ್ ಕ್ಲಚ್ ಇಟ್ಕೊಂಡು ಬಂದ್ರೆ ಮೇಲೆ ಹತ್ತದೆ ಗಾಡಿ, ಏನ್ ಪ್ರಾಬ್ಲಮ್ ಇಲ್ಲ. ಅಣ್ಣ ಒಬ್ಬ ಹುಡುಗ ಹೆಲ್ಪ್ ಮಾಡ್ತಿದ್ದಾರೆ. ಬನ್ನಿ ಬನ್ನಿ, ಆ ಗುಂಡಿಗೆ ಇಳಿಸ್ಬೇಡಿ ಅಣ್ಣ. ಓ, ತುಂಬಾ ಜನ ಸಿಕ್ಕಿದ್ರು. ಇಳಿಸ್ಕೊಂಡು ಆರಾಮಾಗಿ ಹೋಗ್ಬೇಕಷ್ಟೇ. ನೋಡುವ, ಹೋಗುವ. ಸಾರಿ, ತಾಗಿತಾ. ಓ, ಫುಲ್ಲಿ ಆಫ್ ರೋಡು ಬಾಯ್ಸ್. ಸತ್ಯ ದೇವರನ್ನೇ ಹೇಳ್ತೇನೆ, ನೀವೆಲ್ಲ ಮಿಸ್ ಮಾಡ್ಕೊಂಡ್ರಿ. ಓ ಓ, ನೆಕ್ಸ್ಟ್ ಇನ್ನೊಂದು ಆಫ್ ರೋಡ್ ಸಿಕ್ತು, ಹೋಗುವ. ನಾನ್ ಟ್ರೈ ಮಾಡ್ತೇನೆ, ನಾನು ಹೋಗ್ತೇನೆ ಅನ್ನೋ ಧೈರ್ಯ ಇದೆ, ಹೋಗುವ. ಓಫ್, ಆಚೆ ಪಕ್ಕ ದಾರಿಲಿ ಬರ್ಬೇಕಿತ್ತು. ನಂದು ಗಾಡಿ ಆರಾಮ ಹತ್ತಿದೆ. ಸ್ಕೂಟಿಗಳದ್ದೇ ಪ್ರಾಬ್ಲಮ್. ಜಾಲಿ ಪ್ಲೇಸ್ ಮಾತ್ರ. ಅದ್ರಲ್ಲಿ ಬನ್ನಿ ಅಣ್ಣ, ಅದ್ರಲ್ಲಿ ಬನ್ನಿ ಸೀದಾ. ಜಾಲಿ ರೋಡು. ಶೀಟ್, ಸೈಕ.
ನಾವು ಗಾಡಿ ಅಲ್ಲೇ ನಿಲ್ಲಿಸಿ, ತುಂಬಾ ದೂರ ಇದೆ.
ತುಂಬಾ ದೂರ ಇದೆ ಇನ್ನು, ಇಲ್ಲಿಂದ ದೂರ ಇರ್ಬೇಕಿನ್ನು. ಹಾ, ನೋಡುವ.
ರೋಡ್ ಕಣ ಅಲ್ಲಿ ಹಂಗ.
ಅಂತ ನಂಗೆ ಗೊತ್ತಿಲ್ಲ, ಒಬ್ಬ ಬಿಟ್ಟೆ ಬಿಟ್ಟಲ್ಲ.
ಹಾ.
ಯಾಕಂದ್ರೆ ನನ್ಗಷ್ಟೇ ಈ ಗಾಡಿ ಸ್ವಲ್ಪ ಈ ಲೆವೆಲ್ ಬಿಟ್ಟು ಸ್ವಲ್ಪ ತಗ್ಗದಿದ್ರೆ ಕಾಲು ಎತ್ತಲ್ಲ ನಂಗೆ.
ಹಾ, ಕಾಲು ಹಿಡ್ಕಲ್ಲ. ಇವನಿಗೆ ಕಾಲು ಹಿಡ್ತದೆ, ಕಷ್ಟ ಆದಾಗ ಇವನಿಗೆ ಕೊಡಿ ಗಾಡಿ, ಇವ್ನು ಓಡಿಸ್ತಾನೆ ಕಲ್ವ.
ಬಟ್ ಆದ್ರೆ ಇವನಿಗೆ ಇದು ಹ್ಯಾಂಡಲ್ ಮಾಡಿ ಗೊತ್ತಿಲ್ಲಲ್ಲ ಹೆಂಗೆ ವೇರಿಯೇಷನ್ ಆಗುತ್ತೆ ಅಂತ.
ಹಾ ಹಾ, ಹಂಗೆ ನೋಡುವ ಬನ್ನಿ. ಛೇ, ನಮ್ಮ ಹುಡುಗರು ಇರ್ಬೇಕಿತ್ತು, ಮಿಸ್ ಮಾಡ್ಕೊಂಡ್ರು, ಮಿಸ್ ಮಾಡ್ಕೊಂಡ್ರು. ಬಾಯ್ಸ್, ನೀವುಗಳು ಮಾತ್ರ ಪ್ಲೇಸ್ನ ಮಿಸ್ ಮಾಡ್ಕೊಂಡ್ರಿ. ಸತ್ಯ ಹೇಳ್ತೇನೆ, ನೀವುಗಳು ಪ್ಲೇಸ್ಗಳನ್ನ ಮಿಸ್ ಮಾಡ್ಕೊಂಡ್ರಿ. ಈ ಎಂಜಾಯ್ಮೆಂಟ್ ನೆಕ್ಸ್ಟ್ ಮತ್ತೆ ಬರ್ಬೇಕಾದ್ರೆ ನಿಮಗ್ ಸಿಗುತ್ತೆ, ಬಟ್ ನಮಗ್ ಸಿಗಲ್ಲ. ಸೊ ಎಲ್ರು ಒಟ್ಟಿಗೆ ಬಂದಿರ್ತಿದ್ರೆ ಎಲ್ರಿಗೊಂದು ಎಂಜಾಯ್ಮೆಂಟ್, ಇದೊಂದು ನೆನಪು ಹಂಗೆ ಇರ್ತಿತ್ತು. ಸೊ ನೋಡಿ, ಹೂವು ಇದ್ ಮರ ಯಾವ ರೀತಿ ಇದೆ ನೋಡಿ. ಸೊ ರಾಣಿ ಝರಿ ನೋಡುವ. ಕ್ಯಾಮ್ರಾದ ಬ್ಯಾಟ್ರಿ ಬೇರೆ ಲೋ ಆಯ್ತು, 7% ಇದೆ ಚಾರ್ಜ್. ಸೊ ಈಗ ಮುಂದಕ್ಕೆ ಹೋಗಿ ಆನ್ ಮಾಡ್ಕೊಳ್ಳುವ, ಇನ್ನೊಂದು ಬ್ಯಾಟ್ರಿ ಹಾಕೊಳ್ಬೇಕು, ಇಲ್ಲಾಂದ್ರೆ ಚಾರ್ಜ್ಗೆ ಇಡಬೇಕು. ನೋಡುವ, ಅಲ್ಲಿ ಡೈರೆಕ್ಟ್ ಪ್ಲೇಸಲ್ಲಿ ಸಿಗುವ. ಸೊ ಗಾಡಿನ ಒಂದು ಸೈಡ್ ಪಾರ್ಕ್ ಮಾಡಿ ಇವಾಗ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೇವೆ. ನೋಡಿ, ಇವರೇ ನಮ್ಮ ಅಣ್ಣ, ಅಲ್ಲಿ ನನ್ನ ತಮ್ಮ ಹೋಗ್ತಿದ್ದಾನೆ. ಸೊ ವ್ಯೂ ಪಾಯಿಂಟ್ ಹತ್ರ ಸಿಗುವ.